ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರೋ ಸಂಗತಿ ಏನು ಅಂತ ಹೇಳಿದ್ರೆ, ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ, ಅಲ್ಲಿಯ ಶಾಸಕರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಪಾಟೀಲ್ ರವರ ಪರಮಾಪ್ತ, ಕಲಬುರಗಿ ದಕ್ಷಿಣದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಂತ ಲಿಂಗರಾಜ್ ಕಣ್ಣಿ ಅವರ ಬಂಧನ ಮಹಾರಾಷ್ಟ್ರದಲ್ಲಾಗಿರೋದು. ಕರ್ನಾಟಕ ಪೊಲೀಸರಿಗೆ ಈ ಜಾಲ ಯಾಕೆ ಪತ್ತ ಪತ್ತೆ ಆಗ್ಲಿಲ್ಲ? ಮಹಾರಾಷ್ಟ್ರದ ಪೊಲೀಸರೇ ಬಂಧಿಸ್ಬೇಕಾಯ್ತಾ? ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನೇ ಬಂಧನಕ್ಕೊಳಗಾಗ್ತಾನೆ ಅಂದ್ರೆ, ಸಚಿವ ಮತ್ತು ಶಾಸಕರ ಪರಮಾಪ್ತನೇ ಬಂಧನಕ್ಕೊಳಗಾಗ್ತಾನೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ, ಆಳುವವರ ರಾಜಾಶ್ರಯದಲ್ಲೇನೆ ಈ ಡ್ರಗ್ಸ್ ದಂಧೆ ನಡೀತಾ ಇದೆಯೇನೋ ಅಂತಕ್ಕಂಥ ಅನುಮಾನ ಬರುತ್ತೆ. ನೋಡಿ, ಮಂಗಳೂರಿನಲ್ಲಿರ್ಬೋದು, ಬೆಂಗಳೂರಿನಲ್ಲಿರ್ಬೋದು, ಮೈಸೂರು ಅಥವಾ ಯಾವ ಕಾಸ್ಮೋಪಾಲಿಟನ್ ಸಿಟಿ ದಾಟಿ ಈ ಡ್ರಗ್ಸ್ ಜಾಲ ರಾಜ್ಯದ ಉದ್ದಗಲಕ್ಕೂ ವಿಸ್ತಾರಗೊಂಡಿದೆ ಅಂತಕ್ಕಂಥ ಮಾಹಿತಿ ಇದೆ. ಇದ್ರ ಇದರಿಂದ ಸಂಗ್ರಹ ಆಗ್ತಕ್ಕಂಥ ಹಣ ಅರಾಷ್ಟ್ರೀಯ ಚಟುವಟಿಕೆಗಳಿಗೆ ಉಪಯೋಗ ಆಗುತ್ತೆ. ಅಂದ್ರೆ anti social elements, anti national elements ಬಹಳ ಸುಲಭವಾಗಿ ಸಂಪನ್ಮೂಲ ಕ್ರೋಢೀಕರಣದ ಮಾರ್ಗ ಹುಟ್ಕೊಳ್ಳೋದು ಡ್ರಗ್ಸ್ ದಂಧೆಯ ಮೂಲಕ. ಈ ಡ್ರಗ್ಸ್ ದಂಧೆಯ ಮೂಲಕನೇ ಅವರ ಹಣಕಾಸಿನ ಸಂಪನ್ಮೂಲದ ಕ್ರೋಢೀಕರಣ ಮಾಡ್ತಾರೆ. ಮಾಡ್ಕೊಂಡವ್ರು ಏನ್ ಮಾಡ್ತಾರೆ? ಮಾಡ್ಕೊಂಡವರು ಭಯೋತ್ಪಾದಕ ಚಟುವಟಿಕೆಗಳಿಗೆ ಈ ಹಣನ ಉಪಯೋಗಿಸ್ತಾರೆ. ಇದನ್ನ ಈ ಡ್ರಗ್ಸ್ ದಾಸರು ಯಾರಾಗ್ತಾರೆ, ಅಡಿಕ್ಟ್ ಯಾರಾಗ್ತಾರೆ, ಅವರು ತಾವು ಯಾವ ಸ್ಥಿತಿಲಿದ್ದೀವಿ ಅನ್ನೋದ್ರ ಅರಿವಿಲ್ಲದೆ ಕ್ರೈಮ್ ಮಾಡ್ತಾರೆ. ಕ್ರೈಮ್ ಹೆಚ್ಚಳ ಆಗುತ್ತೆ, ಅಂದ್ರೆ ಕ್ರಿಮಿನಲ್ ಚಟುವಟಿಕೆಗಳು ಕೂಡ ಹೆಚ್ಚಳ ಹೆಚ್ಚಳ ಆಗ್ತವೆ. ಈ ಹಿನ್ನೆಲೆಯಲ್ಲಿ ಡ್ರಗ್ಸ್ಗೆ ಸಂಬಂಧಿಸಿದಂತೆ ಜೀರೋ ಟಾಲರೆನ್ಸ್ ಅನ್ನ ಸರ್ಕಾರ ವ್ಯಕ್ತಪಡಿಸಬೇಕು ಅಂತ ನನ್ನ ಆಗ್ರಹ ಇದೆ. ಕೆಲವು ಜಿಲ್ಲೆಗಳಲ್ಲಿ ಕೆಲವು ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳ ಆದಾಯದ ಮೂಲವೇ, ಅಂದ್ರೆ ಅನೈತಿಕ ಆದಾಯದ ಮೂಲವೂ ಕೂಡ ಡ್ರಗ್ಸ್ ಮೂಲದಿಂದ ಬರ್ತಕ್ಕಂಥ ಹಣ ಅಂತಕ್ಕಂಥದ್ದು ಕೂಡ ಬಹಳ ಅಪಾಯಕಾರಿ ಮತ್ತು ಕಳವಳಕಾರಿ. ಆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಅವ್ರು ಸರ್ವಜ್ಞರು, ಎಲ್ಲ ವಿಷಯಗಳ ಬಗ್ಗೆನೂ ಜ್ಞಾನ ಇರೋರು.
ಜಾಗತಿಕವಾಗಿ ನಡೆಯುವಂತ ವಿದ್ಯಮಾನಗಳ ಬಗ್ಗೆಯೂ ಪ್ರತಿಕ್ರಿಯಿಸುವವರು, ತಮ್ಮೂಗಿನಡಿನಲ್ಲಿ ತಮ್ಮೊಬ್ಬ ಪರಮಾಪ್ತ ಡ್ರಗ್ಸ್ ದಂಧೆಯಲ್ಲಿರುವಂತ ಮಾಹಿತಿ ತಮಗೆ ಲಭ್ಯ ಆಗದೆ ಇರೋದು ಒಂದು ಆಶ್ಚರ್ಯಕರ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಕಲಬುರಗಿನಲ್ಲಿ ಹಿಂದೆ ಒಂದ್ ಎರಡು ಮೂರು ತಿಂಗಳ ಹಿಂದೆ ಕೆಲವು ಡ್ರಗ್ಸ್ ನ ವಶಕ್ಕೆ ತಗೊಂಡಿದ್ ಡ್ರಗ್ಸ್ ಪೆಡ್ಲರ್ಸ್ ನ ವಶಕ್ಕೆ ತಗೊಂಡಿದ್ರಂತೆ, ಬಟ್ ಏನು ಆಕ್ಷನ್ ಆಗ್ಲಿಲ್ಲ, ಸೀರಿಯಸ್ ಆಕ್ಷನ್ ಅಂತ ಅನ್ನುವಂತ ಆರೋಪ ಇದೆ. ಹಾಗಿದ್ರೆ ಸೀರಿಯಸ್ ಆಕ್ಷನ್ ಆಗದಂತೆ ತಡೆಗಟ್ಟೋರು ಯಾರು? ಇದ್ರ ಹಿಂದ್ಗಡೆ ಏನಾದ್ರೂ ಅಧಿಕಾರಸ್ಥರ ಕೃಪಾ ಕಟಾಕ್ಷದಿಂದಾಗಿ ಸೀರಿಯಸ್ ಆಕ್ಷನ್ ಆಗದಂತೆ ತಡೆಗಟ್ಟಿದಾರ ಅಂತಕ್ಕಂಥದ್ದು ಚರ್ಚೆ ಆಗ್ ತನಿಖೆ ಆಗ್ಬೇಕಾಗಿರ್ತಕ್ಕಂಥ ಸಂಗತಿ. ಸೂರ್ಯ ಅವರು ಒಂದು ಪ್ರಶ್ನೆ ಮುಂದೆತ್ತಿದ್ದಾರೆ ಮುಂದಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಇವರೇನು ಟೆನಲ್ ರೋಡ್ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಆ ಟೆನಲ್ ರೋಡು ಎಸ್ಟಿಮೇಟ್ ಕಾಸ್ಟ್ ಮುಂಬೈನಲ್ಲಿ ಸಮುದ್ರದ ಮಧ್ಯದಲ್ಲಿ ಮಾಡಿದ ಟೆನಲ್ ರೋಡ್ಗಿಂತ ಜಾಸ್ತಿ ಇದೆ ಅಂತಕ್ಕಂಥ ಒಂದು ಪ್ರಶ್ನೆ ಮುಂದಿಟ್ಟಿದ್ದಾರೆ. ಜಮ್ಮುವಿಂದ ಕಾಶ್ಮೀರಕ್ಕೆ ಪರ್ವತವನ್ನ ಸೀಳಿ ಮಾಡಿದಂತ ಕಾಸ್ಟಿಗಿಂತ ಜಾಸ್ತಿ ಇದೆ ಅಂತಕ್ಕಂಥ ಪ್ರಶ್ನೆ ಮುಂದಿಟ್ಟಿದ್ದಾರೆ. ಮಾನ್ಯ ತೇಜಸ್ವಿ ಸೂರ್ಯ ಅವರು ಯಾವ ಪ್ರಶ್ನೆಯನ್ನು ಮುಂದೆತ್ತಿದ್ದಾರೆ ಮುಂದಿಟ್ಟಿದ್ದಾರೆ ಆ ಪ್ರಶ್ನೆಯನ್ನ ಆಧರಿಸಿ ಬೇರೆ ಬೇರೆ ಯೋಜನೆಗಳು ಯಾವ್ಯಾವ್ದನ್ನ ಮಾಡಿದ್ದಾರೆ, ಅದಕ್ಕೆ ಎಷ್ಟು ಕಾಸ್ಟ್ ಬಿದ್ದಿದೆ, ಅವ್ರಿಗೆ ಅವ್ರ ಪ್ರಶ್ನೆ ನಾನು ಅವ್ರದ್ದು ಪತ್ರಿಕಾಗೋಷ್ಠಿ ವಿವರವನ್ನು ನೋಡಿದೆ. ಅವರು ಅವ್ರು ಹೇಳಿದ್ದಾರೆ, ನೀವೇನು ಇದಕ್ಕೆ ಏನು ಮಾಡ್ತೀರಿ, ಸಿಮೆಂಟ್ ಯಾವ್ದು ಬಳಸ್ತೀರಿ, ಕೋಟಿಂಗ್ ಏನ್ ಚಿನ್ನದ ಕೋಟಿಂಗ್ ಮಾಡ್ತೀರಾ, ಯಾಕೆ ಎಸ್ಟಿಮೇಟ್ ಕಾಸ್ಟು ಇಷ್ಟು ಜಾಸ್ತಿ ಆಗಿದೆ, ಕಾನೂನಿನ ರೀತಿಯಲ್ಲಿ ಅಲ್ಲಿಯ ಎಸ್ಟಿಮೇಟ್ ನಲ್ಲಿ ಆಗಿರುವಂತಹ ದೋಷಗಳೇನಿದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಧರ್ಮಸ್ಥಳ ನಮ್ಮ ಭಾಗದ ಜನ ಧರ್ಮಸ್ಥಳದ ಬಗ್ಗೆ ಅತೀವವಾದ ಶ್ರದ್ಧೆ, ಭಕ್ತಿ, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಬಡವರ ನಡುವೆ ಅದು ಮದ್ಯ ವ್ಯಸನದಿಂದ ಅವರನ್ನು ಮುಕ್ತ ಮಾಡೋದ್ರಿಂದ ಮೊದಲುಗೊಂಡು ಸಾಲವನ್ನು ಕೊಡೋದ್ರ ಮೂಲಕ ಬದುಕು ಕಟ್ಕೊಳ್ಳೋದಕ್ಕೆ ನೆರವಾಗಿದೆ. ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಅವ್ರ ಬದುಕು ಕಟ್ಕೊಳ್ಳೋಕೆ ನೆರವಾಗಿದೆ. ಎಷ್ಟೋ ಜನ, ನಾನು ಅವ್ರ ಶಿಬಿರಗಳಲ್ಲಿ ಪಾಲ್ಗೊಂಡಿದ್ದೀನಿ, ಅವರು ಅವರ ಅಭಿಪ್ರಾಯವನ್ನ ಹೇಳ್ಬೇಕಾದ್ರೆ ಆನಂದ ಬಾಷ್ಪ ಸುರಿಸಿದ್ದಾರೆ ನನಗೆ, ಪುನರ್ಜನ್ಮ ಅಂತೂ ಎಷ್ಟೋ ಜನ ಮಾತಾಡಿದ್ದಾರೆ. ಭಕ್ತರಿಗೆ ಯಾವುದೇ ಜಾತಿ ಭೇದ ಮಾಡದೆ ಭಕ್ತರನ್ನ ಸಮಾನವಾಗಿ ಕಾಣುವಂತ ವ್ಯವಸ್ಥೆಯನ್ನ ದಶಕಗಳ ಹಿಂದೆ, ಐದಾರು ದಶಕಗಳ ಹಿಂದೆಯೇ ಸಮಾಜಕ್ಕೆ ಪರಿಚಯಿಸಿ ಅಲ್ಲಿ ಭಕ್ತಿ ಮತ್ತು ಸಮಾನತೆಯನ್ನ ಗಟ್ಟಿಗೊಳಿಸೋ ಕೆಲಸ ಮಾಡಿದೆ. ಇಂಥ ಒಂದು ಧರ್ಮಸ್ಥಳದ ಬಗ್ಗೆ ಕೆಲವು ಅಪಪ್ರಚಾರ ಆರಂಭದಲ್ಲೂ ಇತ್ತು, ಈಗ ಅದು ಸ್ವಲ್ಪ ವ್ಯಾಪಕ ಆಗಿದೆ. ಕೆಲವು ನಿಗೂಢ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಏನೋ ನಡೀತಾ ಇದೆ ಅಂತ ಬಿಂಬಿಸುವ ಕೆಲಸ ಮಾಡ್ತಿದ್ದಾರೆ. ಸತ್ಯ ಏನು? ಸತ್ತವ್ರು ಯಾರು? ಸತ್ತವ್ರು ಯಾರು ಸತ್ತಿದ್ರೆ ಆ ಸತ್ತವ್ರದ್ದು ಮಾಹಿತಿ ಇರ್ಲೇಬೇಕಲ್ಲ. ನಮಗೆ ಸೌಜನ್ಯ ಕೊಲೆ ಮಾಹಿತಿ ಇದೆಯಪ್ಪ, ಸೌಜನ್ಯ ಕೊಲೆ ಮಾಹಿತಿ ಇದೆ. ಸೌಜನ್ಯ ಕೊಲೆಗೆ ಸಂಬಂಧಪಟ್ಟಂತೆ ತನಿಖೆ ಆಗಿ ಚಾರ್ಜ್ ಶೀಟ್ನು ಹಾಕ್ಬಿಟ್ಟಿದೆ. ಆದ್ರೆ ಇನ್ನು ಉಳಿದವ್ರು ಯಾರು ಸತ್ತವ್ರು? ಇದಕ್ಕೂ ಧರ್ಮಸ್ಥಳಕ್ಕೂ ಏನಾದ್ರು ಸಂಬಂಧ ಇದೆಯಾ? ಅಥವಾ ಕೇವಲ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆಯಾ? ನನಗನ್ಸುತ್ತೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡೋ ಕೆಲಸ ನಡೀತಾ ಇದೆ. ಯಾವುದು ಭಕ್ತಿ ಭಾವವನ್ನು ಗಟ್ಟಿಗೊಳಿಸುತ್ತೋ, ಯಾವುದು ಸಹೋದರತ್ವವನ್ನ ಸಮಾನತೆಯನ್ನ ಎತ್ತಿ ಹಿಡಿಯುತ್ತೋ ಅದನ್ನ ದುರ್ಬಲಗೊಳಿಸ್ಬೇಕು ಅನ್ನುವಂಥ ಸಂಚಿನ ಒಂದು ಭಾಗ ಇರ್ಬೋದು ಅಪಪ್ರಚಾರ ಅಂತ ನನಗೆ ಅನುಮಾನ ಇದೆ. ಅದೆಲ್ಲ ಒಂದು ಸಮಗ್ರ ತನಿಖೆ ಆಗಲಿ. ತನಿಖೆ ಆಗೋಕ್ ಮುಂಚೆ ಅನುಮಾನದ ಮೇಲೆ ನಾವು ಯಾರನ್ನೋ ಗಲ್ಲಿಗೇರ್ಸಕ್ ಬರಲ್ವಲ್ಲ, ಸಮಗ್ರ ತನಿಖೆ ಆಗ್ಬೇಕಲ್ಲ, ಸತ್ಯಾಸತ್ಯತೆ ಹೊರಗೆ ಬರ್ಬೇಕಲ್ಲ. ಸತ್ಯಾಸತ್ಯತೆ ಹೊರಗೆ ಬರಕ್ ಮುಂಚೆನೆ ಯಾರನ್ನೋ ಅಪರಾಧಿಯಾಗಿ ನಿಲ್ಸಕ್ ಆಗಲ್ವಲ್ಲ. ಆದ್ರೆ ಕೆಲವು ನ್ಯೂಸ್ ಚಾನೆಲ್ಗಳು ಅವರೇ ತನಿಖಾ ಏಜೆಂಟ್ ಆಗ್ಬಿಟ್ಟಿದ್ದಾರೆ, ಅವರೇ ಯೂಟ್ಯೂಬ್ ಚಾನೆಲ್ಗಳು, ಅವರೇ ಅಪರಾಧ ಅಪರಾಧಿ ಎಲ್ರನ್ನೂ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ. ಇದ್ರ ಹಿಂದ್ಗಡೆ ಏನೋ ಟೂಲ್ ಕಿಟ್ ಇದ್ದಂಗೆ ಕಾಣ್ತಾ ಇದೆ.
Isiri Today, voice of democracy.